ನಮಸ್ಕಾರ ಸ್ನೇಹಿತರೆ, ಒಮ್ಮೆ ಸರಸ್ವತೀ ದೇವಿಯು ಬ್ರಹ್ಮದೇವನನ್ನ ಭೇಟಿ ಮಾಡಿ ತನಗಿರುವ ಸಂದೇಹಗಳಿಗೆ ಪರಿಹಾರ ಕಂಡುಕೊಳ್ಳಬೇಕು ಎಂದು ಬ್ರಹ್ಮದೇವನ ಬಳಿ ಹೋಗಿ, ನೀವು ಈ ಸೃಷ್ಟಿಯನ್ನ ಸೃಷ್ಟಿಸಿದ್ದೀರಿ, ನಿಮ್ಮ ಶರೀರದಿಂದ ಎಷ್ಟೋ ಮಂದಿ ಋಷಿಮುನಿಗಳನ್ನ ಸೃಷ್ಟಿಸಿದ್ದೀರಿ, ಎಷ್ಟೋ ಅಪ್ಸರೆಯರನ್ನ, ಗಂಧರ್ವರನ್ನ, ದೇವತೆಗಳನ್ನ ಕೂಡ ನೀವೇ ಸೃಷ್ಟಿಸಿದ್ದೀರಿ, ನೀವೇ ಸ್ತ್ರೀಯರಿಗೆ ಅಂದವನ್ನ ಕೊಟ್ಟಿದ್ದೀರಿ. ಆದರೆ ನನಗಿರುವ ಸಂದೇಹವೇನೆಂದರೆ ಕೇವಲ ಮಹಿಳೆಯರಿಗೆ ಮಾತ್ರ ಗರ್ಭವನ್ನ ಯಾಕೆ ಕೊಟ್ಟಿರುವಿರಿ? ಈ ಪ್ರಪಂಚದಲ್ಲಿ ಯಾಕೆ ಸ್ತ್ರೀಯರು ಮಾತ್ರ ಗರ್ಭವನ್ನ ಧರಿಸುತ್ತಾರೆ? ಇದರ ಹಿಂದೆ ಇರುವ ನಿಜವಾದ ಕಾರಣವೇನು? ಗರ್ಭಾವಸ್ಥೆಯಲ್ಲಿ ಬರುವ ವಿಪರೀತವಾದ ನೋವು ಸ್ತ್ರೀಯರಿಗೆ ಮಾತ್ರ ಯಾಕೆ ಅಂತ ಸರಸ್ವತಿ ದೇವಿಯು ಬ್ರಹ್ಮದೇವನನ್ನ ಪ್ರಶ್ನಿಸುತ್ತಾರೆ. ಈ ಪ್ರಶ್ನೆಗಳನ್ನೆಲ್ಲವನ್ನ ಕೇಳಿಸಿಕೊಂಡ ಬ್ರಹ್ಮದೇವ ನಗುತ್ತಾ ಸರಸ್ವತಿ ದೇವಿಗೆ, ಈ ದಿನ ನೀನು ಉತ್ತಮವಾದ ಪ್ರಶ್ನೆಯನ್ನ ಕೇಳಿರುವೆ. ಈ ಬ್ರಹ್ಮಾಂಡದಲ್ಲಿ ಎಲ್ಲಾ ರೋಗಗಳಿಂದ ಬರುವ ನೋವಿಗಿಂತ ಗರ್ಭಾವಸ್ಥೆಯಲ್ಲಿ ಭಯಂಕರವಾದ ನೋವು ಬರುತ್ತದೆ. ಇದರ ಹಿಂದೆ ಒಂದು ಕಥೆಯಿದೆ. ನಾನು ಈಗ ಆ ಕಥೆಯನ್ನ ನಿನಗೆ ಹೇಳುವೆ. ಇದನ್ನ ನೀನು ತುಂಬಾ ಶ್ರದ್ಧೆಯಿಂದ ಕೇಳು. ಯಾರು ಈ ಕಥೆಯನ್ನ ಕೇಳುತ್ತಾರೋ ಅವರಿಗೆ ಒಳ್ಳೆಯ ಮಕ್ಕಳು ಹುಟ್ಟುತ್ತಾರೆ ಎಂದು ಹೇಳುತ್ತಾ ಬ್ರಹ್ಮದೇವ ಆ ಸ್ವಾರಸ್ಯಕರ ಕಥೆಯನ್ನ ಹೇಳುತ್ತಾರೆ. ಪುಲಸ್ತ್ಯ ಮಹರ್ಷಿ ನನ್ನ ಕಿವಿಗಳಿಂದ ಜನಿಸಿದ್ದಾನೆ. ಅವನು ನನ್ನ ಮಾನಸಪುತ್ರರಲ್ಲಿ ಒಬ್ಬನು. ನಾನು ಅವನಿಗೆ ತುಂಬಾ ವಿದ್ಯೆಗಳನ್ನ ಕಲಿಸಿದ್ದೇನೆ. ಅವನ ಹುಟ್ಟಿನ ಹಿಂದೆ ಇರುವ ಉದ್ದೇಶವನ್ನ ಅವನಿಗೆ ಹೇಳಿದ್ದೇನೆ. ಈ ಸೃಷ್ಟಿಯ ಕಲ್ಯಾಣಕ್ಕಾಗಿ ಜೀವನ ಪರ್ಯಂತ ನೀನು ತಪಸ್ಸು ಮಾಡು ಎಂದು ನಾನು ಅವನಿಗೆ ಹೇಳಿದ್ದೇನೆ. ಆತನು ತನ್ನ ಜವಾಬ್ದಾರಿಗಳನ್ನ ನಿರ್ವಹಿಸಲು ಸಿದ್ಧನಾದ. ನಾನು ಹೇಳಿದ ಹಾಗೆ ಪುಲಸ್ತ್ಯ ಮಹರ್ಷಿಯು ಸುಮೇರು ಪರ್ವತದ ಹತ್ತಿರ ತಪಸ್ಸು ಮಾಡಲು ಹೊರಟನು. ಅಲ್ಲಿಯೇ ಆಶ್ರಮವನ್ನ ನಿರ್ಮಿಸಿಕೊಂಡು ಘೋರ ತಪಸ್ಸನ್ನ ಮಾಡಲು ಮುಂದಾದರು. ಆ ಸಮಯದಲ್ಲಿ ಅಲ್ಲಿಗೆ ಗಂಧರ್ವ ಕನ್ಯೆಯರು, ನಾಗಕನ್ಯೆಯರು, ಅಪ್ಸರೆಯರು ಬರುತ್ತಿರುತ್ತಾರೆ. ಅವರೆಲ್ಲರೂ ಕೀಟಲೆಗಳನ್ನ ಮಾಡಿ ಪುಲಸ್ತ್ಯ ಮಹರ್ಷಿ ತಪಸ್ಸನ್ನ ಭಂಗ ಮಾಡಬೇಕು ಅಂತ ಅಂದುಕೊಂಡರು. ಎಲ್ಲವನ್ನ ಗಮನಿಸುತ್ತಿದ್ದ ಪುಲಸ್ತ್ಯ ಮಹರ್ಷಿಗಳು ಕೋಪಗೊಂಡು ಗಂಧರ್ವರ ಜೊತೆಗೆ ಅಪ್ಸರೆಯರನ್ನ ಕೂಡ ಶಪಿಸುತ್ತಾರೆ. ಈ ದಿನದಿಂದ ಯಾರಾದರೂ ನನ್ನ ತಪಸ್ಸಿಗೆ ಭಂಗ ತರಲು ಪ್ರಯತ್ನಿಸಿದ್ರೆ ಅವರು ಗರ್ಭಧರಿಸುತ್ತಾರೆ ಎಂದು ಶಾಪವಿಡುತ್ತಾರೆ. ಈ ಶಾಪಕ್ಕೆ ಹೆದರಿ ಎಲ್ಲರೂ ಕೂಡ ಅಲ್ಲಿಂದ ಓಡಿಹೋಗುತ್ತಾರೆ. ಅದೇ ಪರ್ವತದ ಮೇಲೆ ತೃಣಬಂಧು ಮಹರ್ಷಿ ತನ್ನ ಕುಟುಂಬದೊಂದಿಗೆ ವಾಸ ಮಾಡುತ್ತಾ ಇದ್ದರು. ಅವರಿಗೆ ಮಾನಿನಿ ಎಂಬ ಮಗಳಿದ್ದಳು. ಅವಳಿಗೆ ಪುಲಸ್ತ್ಯ ಮಹರ್ಷಿ ಶಾಪದ ಬಗ್ಗೆ ತಿಳಿಯದು. ಅವಳು ಒಂದು ದಿನ ತನ್ನ ಸ್ನೇಹಿತೆಯರನ್ನ ಹುಡುಕಿಕೊಂಡು ಪುಲಸ್ತ್ಯ ಮಹರ್ಷಿ ಇದ್ದ ಆಶ್ರಮದ ಬಳಿ ಬರ್ತಾಳೆ. ಪುಲಸ್ತ್ಯ ಮಹರ್ಷಿ ಅವಳನ್ನ ನೋಡಿದ ಕೂಡಲೇ ಅವಳಿಗೆ ಶಾಪ ತಗುಲುತ್ತದೆ. ಆ ಕ್ಷಣದಲ್ಲಿಯೇ ಅವಳು ಗರ್ಭವತಿಯಾಗಿ ಬದಲಾಗುತ್ತಾಳೆ. ಒಂದೇ ಬಾರಿಗೆ ಅವಳ ಶರೀರದಲ್ಲಿ ತುಂಬಾ ಬದಲಾವಣೆಗಳಾಗುತ್ತವೆ. ಇದನ್ನ ನೋಡಿದ ಮಾನಿನಿ ತುಂಬಾ ಭಯಗೊಳ್ಳುತ್ತಾಳೆ. ಅಷ್ಟರಲ್ಲಿ ಅವಳ ಸ್ನೇಹಿತರು ಮಾನಿಯ ಹತ್ತಿರಕ್ಕೆ ಬರುತ್ತಾರೆ. ಕೂಡಲೇ ಮಾನಿನಿ ನಡೆದ ಎಲ್ಲವನ್ನ ತನ್ನ ಸ್ನೇಹಿತೆಯರಿಗೆ ಹೇಳುತ್ತಾಳೆ. ಸ್ವಲ್ಪ ಸಮಯದ ನಂತರ ಆವಿರ್ಭಾವ ತನ್ನ ಸ್ನೇಹಿತರ ಜೊತೆಗೆ ಕೂಡಿ ಅವಳ ತಂದೆಯ ಬಳಿ ಬಂದು ನಡೆದ ಘಟನೆಯನ್ನ ಹೇಳುತ್ತಾಳೆ.
ತನ್ನ ಮಗಳನ್ನ ಈ ಪರಿಸ್ಥಿತಿಯಲ್ಲಿ ನೋಡಿದ ತೃಣಬಂಧು ಮಹರ್ಷಿ ದುಃಖಿತರಾಗುತ್ತಾರೆ. ಸ್ವಲ್ಪ ಸಮಯ ತನ್ನ ಮಗಳನ್ನ ಪರೀಕ್ಷಿಸಿದ ನಂತರ ಇದು ಪುಲಸ್ತ್ಯ ಮಹರ್ಷಿಯ ಶಾಪದಿಂದ ತನ್ನ ಮಗಳು ಗರ್ಭವತಿಯಾಗಿದ್ದಾಳೆ ಎಂದು ತೃಣಬಂಧು ಮಹರ್ಷಿಗೆ ಅರ್ಥವಾಗುತ್ತದೆ. ಇದರ ಬಗ್ಗೆ ತಿಳಿದುಕೊಂಡು ತೃಣಬಂಧು ಮಹರ್ಷಿ ತುಂಬಾ ದುಃಖಪಡುತ್ತಾನೆ. ಕೂಡಲೇ ತನ್ನ ಮಗಳನ್ನ ಕರೆದುಕೊಂಡು ಸುಮೇರು ಪರ್ವತದ ಆಶ್ರಮದ ಬಳಿ ಹೋಗುತ್ತಾರೆ. ಅಲ್ಲಿ ಪುಲಸ್ತ್ಯ ಮಹರ್ಷಿಯನ್ನ ನೋಡಿದ ತೃಣಬಂಧು ಮಹರ್ಷಿ ಕೂಡಲೇ ನಮಸ್ಕರಿಸಿ ತನ್ನ ಮಗಳನ್ನ ಕ್ಷಮಿಸಬೇಕು ಎಂದು ಕೇಳಿಕೊಳ್ಳುತ್ತಾನೆ. ತೃಣಬಂಧು ಮಹರ್ಷಿ ಪುಲಸ್ತ್ಯ ಮಹರ್ಷಿಯ ಹತ್ತಿರ, ನೀವು ಸಾಕ್ಷಾತ್ ಬ್ರಹ್ಮದೇವನ ಮಾನಸಪುತ್ರರು, ಈ ಲೋಕದಲ್ಲಿ ಪ್ರತಿ ಜಾಗದಲ್ಲೂ ನಿಮ್ಮ ಕೀರ್ತಿ ಇರುತ್ತದೆ. ನೀವು ತುಂಬಾ ದಯೆ ಇರುವವರು. ಈ ದಿನ ನನ್ನ ಮಗಳು ತಿಳಿಯದೆ ಪಾಪವನ್ನ ಮಾಡಿದ್ದಾಳೆ. ಆಕೆಗೆ ನಿಮ್ಮ ಈ ಶಾಪದ ವಿಚಾರ ತಿಳಿಯದು. ನಿಮ್ಮ ಈ ಶಾಪದಿಂದಾಗಿ ನನ್ನ ಮಗಳು ಗರ್ಭವತಿಯಾಗಿದ್ದಾಳೆ. ಈ ಬ್ರಹ್ಮಾಂಡದಲ್ಲಿ ಮೊಟ್ಟಮೊದಲ ಬಾರಿಗೆ ಗರ್ಭವತಿಯಾಗಿರುವುದೇ ನನ್ನ ಮಗಳು. ಇಂತಹ ಸಂದರ್ಭದಲ್ಲಿ ನನ್ನ ಮಗಳನ್ನ ಯಾರು ವಿವಾಹವಾಗುತ್ತಾರೆ? ನೀವು ನನ್ನ ಮಗಳನ್ನ ಪತ್ನಿಯಾಗಿ ಸ್ವೀಕರಿಸಿ. ನನ್ನ ಮಗಳಿಗೆ ಎಲ್ಲಾ ರೀತಿಯ ಒಳ್ಳೆಯ ಲಕ್ಷಣಗಳು ಕೂಡ ಇವೆ. ನನ್ನ ಮಗಳಿಗೆ ಯಾವುದೇ ರೀತಿಯ ದೋಷವೂ ಕೂಡ ಇಲ್ಲ. ಅವಳಿಗೆ ತಿಳಿಯದೆ ನಿಮ್ಮ ಶಾಪ ಅವಳಿಗೆ ತಗುಲಿದೆ. ಅವಳು ಜೀವನ ಪರ್ಯಂತ ನಿಮ್ಮ ಸೇವೆ ಮಾಡುತ್ತಾ ಇರುತ್ತಾಳೆ ಎಂದು ತೃಣಬಂಧು ಮಹರ್ಷಿ ಹೇಳುತ್ತಾರೆ. ತೃಣಬಂಧು ಮಹರ್ಷಿಯ ಮಾತುಗಳಿಂದ ಪುಲಸ್ತ್ಯ ಮಹರ್ಷಿಯು ಪ್ರಸನ್ನರಾಗಿ ತೃಣಬಂಧು ಮಹರ್ಷಿಯ ಹತ್ತಿರ, ನಿಮ್ಮ ಮಾತಿಗೆ ನಾನು ಪ್ರಸನ್ನರಾಗಿರುವೆ. ನನ್ನ ಶಾಪದಿಂದಾಗಿ ನಿಮ್ಮ ಮಗಳು ಗರ್ಭವತಿಯಾಗಿ ಬದಲಾಗಿದ್ದಾಳೆ. ಈ ಕಾರಣದಿಂದಾಗಿ ನಿಮ್ಮ ಮಗಳನ್ನ ನನ್ನ ಪತ್ನಿಯಾಗಿ ಸ್ವೀಕರಿಸುವೆ. ನೀವು ಯಾವುದಕ್ಕೂ ದುಃಖಿಸಬೇಡಿ ಎಂದು ಹೇಳಿದರು. ಈ ರೀತಿಯಲ್ಲಿ ಪುಲಸ್ತ್ಯ ಮಹರ್ಷಿಯು ತೃಣಬಂಧು ಮಹರ್ಷಿಯ ಮಗಳನ್ನ ಪತ್ನಿಯಾಗಿ ಸ್ವೀಕರಿಸುತ್ತಾರೆ. ಅವಾಗಿನಿಂದಲೇ ಮಾನಿನಿಯು ಪುಲಸ್ತ್ಯ ಮಹರ್ಷಿಯ ಆಶ್ರಮದಲ್ಲೇ ವಾಸಿಸಲು ಪ್ರಾರಂಭಿಸುತ್ತಾಳೆ. ಹಗಲಿರುಳು ಒಳ್ಳೆಯ ಮನಸ್ಸಿನಿಂದ ಪುಲಸ್ತ್ಯ ಮಹರ್ಷಿಯ ಸೇವೆಯನ್ನ ಮಾಡುತ್ತಾಳೆ. ಪುಲಸ್ತ್ಯ ಮಹರ್ಷಿಯು ಮಾನಿನಿ ಮಾಡುತ್ತಿರುವ ಸೇವೆಯನ್ನ ನೋಡಿ ತುಂಬಾ ಪ್ರಸನ್ನರಾಗುತ್ತಾರೆ. ನಿನ್ನ ಸೇವೆಯಿಂದಾಗಿ ನಾನು ಅತ್ಯಂತ ಪ್ರಸನ್ನನಾಗಿರುವೆ. ನಿನಗೆ ನನ್ನಂತಹ ಪುತ್ರನನ್ನ ಪ್ರಸಾದವಾಗಿ ನೀಡುತ್ತಿರುವೆ. ನೀನು ಯಾವಾಗ ನನ್ನ ಮುಂದೆ ಬಂದೆಯೋ ಆಗ ನಾನು ವೇದವನ್ನ ಪಠಿಸುತ್ತಿದ್ದೆ. ಈ ಕಾರಣದಿಂದ ನಿನ್ನ ಮಗನು ವೇದದಲ್ಲಿ ಪಂಡಿತನಾಗಿರುತ್ತಾ ಈ ಸಂಪೂರ್ಣ ಪ್ರಪಂಚಕ್ಕೆ ವೇದವನ್ನ ಬೋಧಿಸುತ್ತಾನೆ. ಈ ಪ್ರಪಂಚವೇ ನಿನ್ನ ಮಗನನ್ನ ವಿಶ್ರವ ಮಹರ್ಷಿ ಎಂಬ ಹೆಸರಿನಿಂದ ಕರೆಯುತ್ತದೆ ಎಂದು ವರ ನೀಡುತ್ತಾರೆ. ಸ್ವಲ್ಪ ಸಮಯದ ನಂತರ ಮಾನಿನಿ ದೇವಿಗೆ ತುಂಬಾ ಪ್ರಸನ್ನನಾದ ಒಳ್ಳೆ ಗುಣವಂತನಾದ ಮಗ ಹುಟ್ಟುತ್ತಾನೆ. ಪುಲಸ್ತ್ಯ ಮಹರ್ಷಿ ಹೇಳಿದ ಹಾಗೆ ಅವನ ಹೆಸರನ್ನ ವಿಶ್ರವ ಅಂತ ಇಡುತ್ತಾರೆ. ವಿಶ್ರವ ಮಹರ್ಷಿ ತನ್ನ ತಂದೆಯ ಹಾಗೆಯೇ ಪಂಡಿತನಾಗಿರುತ್ತಾನೆ. ಯಾವಾಗಲೂ ಸತ್ಯವನ್ನೇ ನುಡಿಯುತ್ತಿರುತ್ತಾನೆ. ಧರ್ಮವನ್ನ ಪಾಲಿಸುತ್ತಾರೆ. ವಿಶ್ರವ ಮಹರ್ಷಿಗೂ ಕೂಡ ಪ್ರಪಂಚದಾದ್ಯಂತ ಕೀರ್ತಿ ದೊರೆಯುತ್ತದೆ. ವಿಶ್ರವ ಮಹರ್ಷಿಯ ಈ ಗುಣಗಳನ್ನ ತಿಳಿದುಕೊಂಡ ಭಾರದ್ವಾಜ ಮಹರ್ಷಿ ತನ್ನ ಮಗಳಾದ ವಿಲಾವಿದಾಳನ್ನ ವಿಶ್ರವ ಮಹರ್ಷಿಗೆ ಕೊಟ್ಟು ಮದುವೆ ಮಾಡುತ್ತಾರೆ. ಇವರಿಬ್ಬರಿಗೂ ಒಬ್ಬ ಮಗ ಹುಟ್ಟುತ್ತಾನೆ. ಅವನ ಹೆಸರು ವೈಶ್ರವ. ವೈಶ್ರವನಿಗೆ ಇರುವ ಇನ್ನೊಂದು ಹೆಸರು ಕುಬೇರ.
ಕುಬೇರ ಬ್ರಹ್ಮದೇವನನ್ನ ಪ್ರಸನ್ನಗೊಳಿಸಲು ಕಠಿಣ ತಪಸ್ಸನ್ನ ಮಾಡಿದ. ಕುಬೇರ ಮಾಡಿದ ಘೋರ ತಪಸ್ಸನ್ನ ಮೆಚ್ಚಿ ಬ್ರಹ್ಮದೇವನು ಪ್ರತ್ಯಕ್ಷನಾಗಿ ವರ ನೀಡುತ್ತಾನೆ. ಕುಬೇರನನ್ನ ಉತ್ತರ ದಿಕ್ಕಿಗೆ ಸ್ವಾಮಿಯನ್ನಾಗಿ ನೇಮಿಸುತ್ತಾನೆ. ಇದರ ಜೊತೆಗೆ ಪುಷ್ಪಕ ವಿಮಾನವನ್ನ ಕೂಡ ನೀಡುತ್ತಾರೆ. ಕುಬೇರ ತುಂಬಾ ಹಣ ಇರುವ ವ್ಯಕ್ತಿ. ಆದ್ದರಿಂದ ಈಗಲೂ ಕೂಡ ಹಣವಿರುವ ವ್ಯಕ್ತಿಯ ಬಗ್ಗೆ ಮಾತನಾಡುವಾಗ ಕುಬೇರ ಅನ್ನುವ ಹೆಸರು ಕೇಳಿಬರುತ್ತದೆ. ಧನಮಾದ ಪರ್ವತದ ಮೇಲಿರುವ ಸಂಪತ್ತಿನ 4 ಭಾಗ ಕುಬೇರನಿಗೆ ಸೇರುತ್ತದೆ. ಅದರಲ್ಲಿ ಕುಬೇರನು 16 ಭಾಗವನ್ನ ಮನುಷ್ಯರಿಗೆ ದಾನವಾಗಿ ನೀಡುತ್ತಾನೆ. ವಿಶ್ರವ ಮಹರ್ಷಿ ಎರಡನೇ ಹೆಂಡತಿಯ ಹೆಸರು ಕೈಕಸಿ. ಒಮ್ಮೆ ಶಿವನು ಪಾರ್ವತಿ ದೇವಿಗಾಗಿ ಅತ್ಯಂತ ಸುಂದರವಾದ ಮಂದಿರವನ್ನ ನಿರ್ಮಿಸುತ್ತಾನೆ. ಅದರ ಹೆಸರೇ ಲಂಕಾ. ಈ ಮಂದಿರದ ಗೃಹ ಪ್ರವೇಶ ಮಾಡುವಾಗ ಶಿವನು ವಿಶ್ರವ ಮಹರ್ಷಿಯನ್ನು ಕೂಡ ಆಹ್ವಾನಿಸುತ್ತಾನೆ. ವಿಶ್ರವ ಮಹರ್ಷಿಯು ಹೆಂಡತಿ ಕೈಕಸಿ ಜೊತೆಗೆ ಲಂಕೆಯ ಗೃಹ ಪ್ರವೇಶಕ್ಕೆ ಬರ್ತಾರೆ. ಶಿವನು ನಿಮಗೆ ಏನು ವರಬೇಕು ಎಂದು ಕೋರಿಕೊಳ್ಳಿ ಎಂದಾಗ ವಿಶ್ರವ ಮಹರ್ಷಿಯು ತನ್ನ ಹೆಂಡತಿಯಾದ ಕೈಕಸಿ ಲಂಕೆಯನ್ನ ದಾನವಾಗಿ ಕೇಳುತ್ತಿದ್ದಾಳೆ ಎಂಬ ವರವನ್ನ ಬೇಡುತ್ತಾರೆ. ಆಗ ಶಿವನು ಏನನ್ನು ಯೋಚಿಸದೆ ಲಂಕೆಯನ್ನ ದಾನವಾಗಿ ನೀಡುತ್ತಾರೆ. ಇದರಿಂದ ಪಾರ್ವತಿ ದೇವಿಗೆ ಕೋಪ ಬಂದು ಕೈಕಸಿಗೆ ಶಾಪ ನೀಡುತ್ತಾಳೆ. ಈ ದಿನ ನೀನು ನನ್ನ ಪತಿಯಿಂದ ಲಂಕವನ್ನ ದಾನವಾಗಿ ತೆಗೆದುಕೊಂಡಿದ್ದೀಯ, ಮುಂದೊಂದು ದಿನ ನನ್ನ ಪತಿಯಿಂದಲೇ ಈ ಲಂಕಾ ಬೆಂಕಿಯಿಂದ ಬೂದಿಯಾಗುತ್ತದೆ ಎಂದು ಶಾಪವಿಡುತ್ತಾಳೆ. ಅದಾದ ನಂತರ ವಿಶ್ರವ ಮಹರ್ಷಿಯು ಶಿವನಿಂದ ದಾನವಾಗಿ ಪಡೆದ ಲಂಕೆಯನ್ನ ತನ್ನ ಮಗ ಕುಬೇರನಿಗೆ ನೀಡುತ್ತಾನೆ. ಆದರೆ ಒಂದಷ್ಟು ಸಮಯದ ನಂತರ ಕೈಕಸಿಯ ಮಗ ರಾವಣಾಸುರ ಕುಬೇರನಿಂದ ಲಂಕೆಯನ್ನ ಕಿತ್ತುಕೊಳ್ಳುತ್ತಾನೆ. ಕೇವಲ ಲಂಕೆಯನ್ನ ಮಾತ್ರವಲ್ಲದೆ ಜೊತೆಗೆ ಪುಷ್ಪಕ ವಿಮಾನವನ್ನ ಕೂಡ ಕಿತ್ತುಕೊಳ್ಳುತ್ತಾನೆ. ಆದರೆ ತ್ರೇತಾಯುಗದಲ್ಲಿ ಶಿವನ ಅವತಾರವಾದ ಹನುಮಂತ ಲಂಕೆಯನ್ನ ಪೂರ್ತಿಯಾಗಿ ಬೆಂಕಿಯಿಂದ ದಹನ ಮಾಡುತ್ತಾನೆ. ಪಾರ್ವತಿ ದೇವಿಯ ಶಾಪದಂತೆ ಲಂಕೆ ಶಿವನ ಅವತಾರದಿಂದಲೇ ಸುಟ್ಟು ಬೂದಿಯಾಗುತ್ತದೆ. ಬ್ರಹ್ಮದೇವನು ಸರಸ್ವತಿ ಹತ್ತಿರ ಈ ವಿಧವಾಗಿ ಹೇಳುತ್ತಾರೆ: ಪುಲಸ್ತ್ಯ ಮಹರ್ಷಿಯ ಶಾಪದಿಂದಾಗಿಯೇ ಈ ಪ್ರಪಂಚದಲ್ಲಿ ಸ್ತ್ರೀಯರು ಗರ್ಭಧರಿಸುತ್ತಾರೆ. ಆದ್ದರಿಂದಲೇ ನಾನು ಈ ಲೋಕದಲ್ಲಿ ಸ್ತ್ರೀಯರಿಗೆ ಹೆಚ್ಚು ನೋವನ್ನ ತಡೆದುಕೊಳ್ಳುವ ಶಕ್ತಿಯನ್ನ ನೀಡಿದ್ದೇನೆ. ಅವರಲ್ಲಿ ನೋವನ್ನ ತಡೆದುಕೊಳ್ಳುವ ಶಕ್ತಿ ಪುರುಷರಿಗಿಂತಲೂ ಹೆಚ್ಚಿರುತ್ತದೆ. ಆದ್ದರಿಂದಲೇ ಸ್ತ್ರೀಯರನ್ನ ಸೃಷ್ಟಿಸಲು ನನಗೆ ಹೆಚ್ಚು ಸಮಯ ಬೇಕಾಯಿತು. ಗರ್ಭ ಧರಿಸುವುದು ಎಂಬುದು ಸ್ತ್ರೀಯರಿಗೆ ಒಂದು ಶಾಪ. ಆದರೆ ನಿಜವಾಗಿ ಹೇಳಬೇಕೆಂದರೆ ಗರ್ಭವನ್ನ ಧರಿಸುವುದು ಸ್ತ್ರೀಯರಿಗೆ ದೊರಕಿರುವ ಒಂದು ವರ. ಸ್ತ್ರೀಯರಲ್ಲಿ ಪ್ರೇಮ, ಕರುಣೆಯಂತಹ ಭಾವನೆಗಳನ್ನ ಸೃಷ್ಟಿಸಿದ್ದೇನೆ. ಇದರಿಂದಾಗಿ ಅವರು ತಮ್ಮ ಮಕ್ಕಳ ಪಾಲನೆ ಪೋಷಣೆ ನೋಡಿಕೊಳ್ಳುತ್ತಾರೆ. ಈ ಸಂಸಾರದ ಆಧಾರವೇ ಸ್ತ್ರೀಯರು. ಆದ್ದರಿಂದಲೇ ನಾನು ಸೃಷ್ಟಿಯಲ್ಲಿ ಸ್ತ್ರೀಯರೇ ಶ್ರೇಷ್ಠರು ಎಂದು ಭಾವಿಸುತ್ತೇನೆ ಅಂತ ಬ್ರಹ್ಮದೇವನು ಸರಸ್ವತಿ ಬಳಿ ಹೇಳುತ್ತಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ಹಂಚಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಶುಭವಾಗಲಿ. ಧನ್ಯವಾದಗಳು.